ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ನಮಸ್ಕಾರ ರೀ ನನ್ನ ಎಲ್ಲ ಫ್ರೆಂಡ್ಸ್ಗೆ, ನಾನು ನಿಮ್ಮ kingtechpratham. ನಿನ್ನೆ ಮ್ಯಾಚ್ ಯಾರು ನೋಡಿದ್ರಿ? ಫುಲ್ ಕಮೆಂಟ್ ಹಾಕ್ಬಿಡ್ರಪ್ಪ. ಏನ್ರಿ ಮ್ಯಾಚ, ಖತರ್ನಾಕ್ ಮ್ಯಾಚ್ ಆತ್ರಿ. ಆ ಅಂಕಲ್ ಹುಟ್ಟಿದ ನನ್ನ ಮಕ್ಕಳನ್ನ ನಿನ್ನೆ ಹೊಡೆದು ಹೊರಗೆ ಹಾಕಿಬಿಟ್ಟು 27 ರನ್ದಿಂದ. ಏನ್ರಿ ಏನು ಬೆಂಕಿ ಮ್ಯಾಚ್ ರೀಪ್ಪ. RCB ಆಡಿದ ಮ್ಯಾಚ್ ನಿನ್ನೆ ನೋಡಿ ನನಗಂತೂ ಹುಚ್ಚಾಡ್ದಂಗೆ ಆಗೈತೆ. ರಾತ್ರಿ 2 ಆದರೂ ನಿದ್ದೆ ಮಾಡಲಿಲ್ಲ. RCBನ ಸೋಲಿಸ್ತೇವಂತ CSK fans full ಖುಷಿದಾಗ ನಮಗೆ ಮೆಸೇಜ ಫೋನ್ ಮಾಡ್ತಾಯಿದ್ರೆ, ನಿನ್ನೆ ಒಬ್ಬ ನನ್ನ ಮಗ ಒಂದು ಮೆಸೇಜ್ ಆಗಲಿ, ಒಂದು ಫೋನ್ ಆಗಲಿ, ಒಂದು ವಾಯ್ಸ್ ಕಾಲ್ ಆಗಲಿ ಯಾವನೂ ಇಲ್ಲ. ನಾವು ಮಾಡಿದ್ರು ಕಾಲ್ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಟ ಬಿಟ್ಟಿದ್ರ. ಹಾಂ, RCBನ ಸೋಲಿಸ್ತೀರಪ್ಪ ನೀವು? ಆಗಲ್ಲ, ರಾಯಲ್ ಲಾಯಲ್ ಫ್ಯಾನ್ಸ್ ಇದೆ. ನಮಸ್ಕಾರ ರೀ. ನಿನ್ನೆ ಮ್ಯಾಚ್ ಬಗ್ಗೆ ಸ್ವಲ್ಪ ಮಾತಾಡೋಣ. ನಮ್ಮ RCB ಅವರು ನಿನ್ನೆ ಮ್ಯಾಚ್ದಾಗ 18 ರನ್ನಿಂದ ಗೆಲ್ಲಬೇಕಿತ್ತು. ಹಂಗೆ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ 11 ಬಾಲನ್ನು ಉಳಿಸಿ ಮ್ಯಾಚ್ ಗೆಲ್ಲಬೇಕಿತ್ತು. ಸೊ ಅದೇ ರೀತಿ ಏನಾಯ್ತಂದ್ರೆ RCB ಅವ್ರು ಏನು ಮಾಡಿದ್ರೆ, ಟಾಸ್ ಗೆದ್ದಂಥ ಋತುರಾಜ್ ಗಾಯಕ್ವಾಡ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಫಸ್ಟ್ ಫೀಲ್ಡಿಂಗನ್ನು ಆಯ್ಕೆ ಮಾಡ್ತಾರೆ. Because ಅಲ್ಲಿ ಮಳೆ ಬರತ್ತಕ್ಕನ್ನ ಒಂದು ಸೂಚನೆ ಇತ್ತು. ಯಾಕಂದ್ರೆ 70% ಮಳೆ ವಾತಾವರಣ ಇತ್ತು. ಸೊ ಅವರ ಲೆಕ್ಕಾಚಾರ ಪ್ರಕಾರ ಫಸ್ಟ್ ಏನಾದ್ರೆ ನಾವು ಟಾರ್ಗೆಟ್ ಕೊಟ್ರೆ ಚೇಂಜ್ ಮಾಡೋಕೆ ಈಸಿ ಆಗತ್ತೆ ಅಂತ ಅವ್ರು ಏನು ಮಾಡ್ತಾರೆ, ಫಸ್ಟ್ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೋತಾರೆ. ಸೊ ನಮ್ಮ ಡುಪ್ಲೇಸ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಫಸ್ಟ್ ಬ್ಯಾಟಿಂಗನ್ನು ಆರಂಭಿಸ್ತಾರೆ. ಸೊ ನಮ್ಮ ಬೆಂಕಿ ವಿರಾಟ್ ಕೊಹ್ಲಿ ಮತ್ತು ಡುಪ್ಲೇಸಿ ಅವರ ಅದ್ಭುತವಾದ ಒಂದು ಸ್ಟಾರ್ಟ್ನ ಕೊಡ್ತಾರೆ. ಮೊದಲ 3 ಓವರ್ದಾಗ 31 ರನ್ನನ್ನು ಹೊಡಿತಾರೆ. ಅದೇ ಸಮಯಕ್ಕೆ ಏನಾಗುತ್ತೆ, ಮಳೆ ಬರುತ್ತೆ. ಮಳೆ ಬಂದಮೇಲೆ ಏನಾಗುತ್ತೆ ಅಂದ್ರೆ ಒಂದು 15 ನಿಮಿಷ ಆಟ ನಿಲ್ತದೆ. ಸೊ ಯಾವಾಗ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾರೆ, ಅವಾಗ ಡುಪ್ಲೇಸಿ ಅವರ ಸ್ಪೀಡಾಗಿ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ರಜತ್ ಪಾಟೀದಾರ್ ಕೂಡ ಅದ್ಭುತವಾದ ಇನ್ನಿಂಗ್ಸನ್ನು ಆಡ್ತಾರೆ. ಅವರು 4 ಸಿಕ್ಸು 2 ಬೌಂಡ್ರಿ ಒಟ್ಟಿಗೆ 41 ರನ್ ಹೊಡಿತಾರೆ. ಡುಪ್ಲೇಸಿ ಅವರ 54 ರನ್ನನ್ನು ಹೊಡೆದ ರನ್ಔಟ್ ಆಗ್ತಾರೆ. ಆ ರನ್ಔಟ್ ಏನಾಗ್ತದೆ ಅಂದ್ರೆ ಅನ್ಫಾರ್ಚುನೇಟ್ಲಿ ರನ್ಔಟ್ ಆಗತ್ತದ, ಕೈ ಬಡ್ದ ಸ್ಟಂಪ್ಗೆ ಇದಾಗತ್ತೆ. ಸೊ ಅದಾದ್ಮೇಲೆ ಬಂದಂಥ ಕೆಮರನ್ ಗ್ರೀನ ಮತ್ತು ರಜತ್ ಪಾಟೀದಾರ ಇನ್ನಿಂಗ್ಸನ್ನು ಕಟ್ತಾರೆ. ಸೊ ಕೆಮರನ್ ಗ್ರೀನ್ ಮತ್ತು ಕೆಮರನ್ ಗ್ರೀನ, ದಿನೇಶ್ ಕಾರ್ತಿಕ್ ಮತ್ತು ಮ್ಯಾಕ್ಸ್ವೆಲ್ ಅವರ ಇನ್ನಿಂಗ್ಸನ್ನು ಎಂಡ್ವರೆಗೂ ತೊಗೊಂಡು ಹೋಗ್ತಾರೆ. ದಿನೇಶ್ ಕಾರ್ತಿಕ್ ಅವರು 14 ರನ್ನಿಗೆ ಔಟ್ ಆಗ್ತಾರೆ. ಮ್ಯಾಕ್ಸ್ವೆಲ್ ಅವರು ಕೂಡ 16 ರನ್ನಿಗೆ ಔಟ್ ಆಗ್ತಾರೆ. ಸೊ ಇನ್ನು ಟೋಟಲ್ ಆಗಿ ನಮ್ಮ ಇನ್ನಿಂಗ್ಸ್ ಒಟ್ಟಾರೆ ನಮ್ಮ ಸ್ಕೋರ್ ಏನಾಗುತ್ತೆ, 218 ರನ್ನಿಗೆ ಸೀಮಿತ ಆಗುತ್ತೆ. ಸೊ 218 ರನ್ನ ಟಾರ್ಗೆಟನ್ನು ಬೆನ್ನತ್ತಿದಂಥ CSK ಮೊದಲನೇ ವಿಕೆಟನ್ನು ಮೊದಲನೇ ಬಾಲ್ನಲ್ಲೇ ಕಳ್ಕೊಂಡ್ಬಿಡ್ತದೆ. ಅದು ನಮ್ಮ ಮ್ಯಾಕ್ಸ್ವೆಲ್ ಅವ್ರು ಹಾಕಿದಂಥ ಅದ್ಭುತ ಬಾಲ್ ಅದ, ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅದಾದಮೇಲೆ ಯಶ್ ದಯಾಳ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಡೆರಲ್ ಮಿಚೆಲ್ ಅವ್ರನ್ನ 4 ರನ್ನಿಗೆ ಔಟ್ ಆಗ್ತಾರೆ. ಬಟ್ ಇಷ್ಟಕ್ಕೆ ಮುಗಿಲಿಲ್ಲ ಫ್ರೆಂಡ್ಸ್. ಇಲ್ಲಿಂದ ಏನಾಗತ್ತಂದ್ರೆ ರಚಿನ್ ರವೀಂದ್ರ, ಎಲ್ಲ ಮ್ಯಾಚೆಲ್ಲ ಆಡದಿರಕ್ಕಂಥ ರಚಿನ್ ರವೀಂದ್ರ ನಮ್ಮ ಮ್ಯಾಚ್ ವಿರುದ್ಧ ಅದ್ಭುತವಾಗಿ ಇನ್ನಿಂಗ್ಸ್ ಆಡ್ತಾ ಇರ್ತಾರೆ. ಸೊ ರಚಿನ್ ರವೀಂದ್ರ ಮತ್ತು ರಹಾನೆ ಇವರಿಬ್ಬರು ಈ IPLನೆಲ್ಲ ಚೆನ್ನಾಗಿ ಆಡಿರಲಿಲ್ಲ. ಬಟ್ ಈ ನಮ್ಮ ಮ್ಯಾಚ್ ಜೊತೆ ಏನು ಮಾಡ್ತಾರೆ, ಅದ್ಭುತವಾದ ಇನ್ನಿಂಗ್ಸನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಫರ್ಗ್ಯೂಷನ್ ಅವ್ರು ಬಂದ ರಹಾನೆ ಅವರ ವಿಕೆಟನ್ನು ಪಡಿತಾರೆ. ಸೊ ಅದಾದಮೇಲೆ ಏನಾಗತ್ತಂದ್ರೆ ನಮ್ಮ ಇನ್ನೊಬ್ಬರು Shivam Dube, ex RCB player, ಅವ್ರು ಒಂದು ಈ ಮ್ಯಾಚ್ದಾಗ ದೊಡ್ಡ thanks ಹೇಳ್ಬೇಕು ನಾನು. ಯಾಕಂದರೆ ಅದ್ಭುತವಾಗಿ ಆಡ್ತಾ ಇರ್ತಕ್ಕಂಥ ರಚಿನ್ ರವೀಂದ್ರ ಅವ್ರನ್ನ ಅವರ ರನ್ಔಟ್ ಹಾಕ್ತಾರೆ. ಸೊ ರಚಿನ್ ರವೀಂದ್ರ ಅವರ ರನ್ಔಟ್ ಆದಮೇಲೆ ಆ ಯಪ್ಪ ತಾನು ಔಟ್ ಆಗಿ ಹೋಗ್ಬಿಡ್ತಾನೆ. ಸೊ ಮುಂದೆ ಏನಾಗತ್ತಂದ್ರೆ ಜಡೇಜಾ ಅವರ ಮತ್ತು ಧೋನಿ ಅವರ ಆ ಮ್ಯಾಚಿನ ಕೊನೆಯ ಓವರ್ವರೆಗೂ ಹೋಗ್ತಾರೆ. ಸೊ ಕೊನೆ ಓವರಲ್ಲಿ ಏನಾಗತ್ತಂದ್ರೆ ಯಶ್ ದಯಾಳ್ ಅವರ ಮೊದಲನೇ ಬಾಲ ಸಿಕ್ಸ್ ಹೊಡೆದು ಬಿಡ್ತಾರೆ ಅವರು. ಧೋನಿ ಅವರು ಸಿಕ್ಸ್ ಹೊಡೆದು ಬಿಡ್ತಾರೆ. ಯಾಕಂದ್ರೆ 17 ರನ್ ಏನೋ ಬೇಕಾಗಿರತ್ತೆ, ಮೊದಲನೇ ಬಾಲ್ ಸಿಕ್ಸ್ ಹೊಡಿತಾರೆ. ಸೊ ನಮಗೆಲ್ಲ ಫುಲ್ ಟೆನ್ಷನ್ ಆಗ್ಬಿಡುತ್ತೆ, ಇನ್ನೇನು ಮ್ಯಾಚ್ ಹೋಗೇ ಬಿಡ್ತಪ್ಪ ಅಂತ. ಸೊ ಅದೇ ನೆಕ್ಸ್ಟ್ ಬಾಲ್ ಏನಾಗುತ್ತೆ, MS Dhoni ಅವರು ಔಟ್ ಆಗಿಬಿಡ್ತಾರೆ. ಸೊ ಅವರು ಅದ್ಭುತವಾಗಿ 25 ರನ್ನನ್ನು ಹೊಡಿತಾರೆ MS Dhoni ಅವರು. ಕೊನೆಯ 4 ಬಾಲಲ್ಲಿ 11 ರನ್ ಬೇಕಾಗಿರುತ್ತೆ. ಸ್ಟ್ರೈಕ್ನಲ್ಲಿ ಇರ್ತಾರೆ ಶಾರ್ದುಲ್ ಠಾಕೂರ್ ಅವರು. ಸೊ ಏನಾಗುತ್ತೆ ಅಂದ್ರೆ ಫಸ್ಟ್ ಬಾಲ್ ಅವ್ರು ಡಾಟ್ ಮಾಡ್ತಾರೆ. ಸೊ ಅಲ್ಲಿ ಮೂರನೇ ಬಾಲ್ ಮುಗೀತು. ಸೊ ನಾಲ್ಕನೇ ಬಾಲ್ ಏನಾಗುತ್ತೆ ಅಂದ್ರೆ ಅವರೊಂದು ಸಿಂಗಲ್ ತಕ್ಕೊಂತಾರೆ. ಆವಾಗ ಸ್ಟ್ರೈಕಿಗೆ ಬಂದವ್ರು ಯಾರಂದ್ರೆ ಸರ್ ಜಡೇಜಾ. ಜಡೇಜಾ ಅವರ ಈ ಮ್ಯಾಚಲ್ಲಿ 42 ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿರ್ತಾರೆ. ಬಟ್ ನಮಗೆ ಭಯ ಇತ್ತು, ಯಾಕಂದ್ರೆ ಲಾಸ್ಟ್ ಟೈಮ್ ಕ್ವಾಲಿಫೈದಾಗ CSK ಅವರಿಗೆ 10 ರನ್ನನ್ನು ಹೊಡೆದು ಅವ್ರು ಮ್ಯಾಚ್ ಗೆಲ್ಲಿಸಿದ್ರು. ಸೊ ಈ ಅಪ್ಪ ಎಲ್ಲಿ ಹೊಡೆದು ಬಿಡ್ತಾನಂತ ನಾವು ಹೆದರಿದ್ವು. ಸೊ ಏನಾಗುತ್ತೆ ಅಂದ್ರೆ ಯಶ್ ದಯಾಳ್ ಅವರು ಅದ್ಭುತವಾಗಿ ಕಮ್ಬ್ಯಾಕ್ ಮಾಡ್ತಾರೆ. ಸೊ ಕೊನೆ 2 ಬಾಲನ್ನು ಡಾಟ್ ಮಾಡೋದ್ರ ಮೂಲಕ ನಮ್ಮ RCBನ ಕ್ವಾಲಿಫೈ ಮಾಡಿಬಿಡ್ತಾರೆ. ಸೊ ಇದು ತುಂಬ ಖುಷಿ ವಿಚಾರ, ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದೆ. ಸೊ ಅಂತೂ ಇಂತೂ ನಾವು ಅಂಕಲ್ ಮಕ್ಕಳನ್ನ ಹೊಡೆದ ಮನೆಗೆ ಕಳಿಸಿದ್ವು. ಸೊ ಇನ್ನು ಕ್ವಾಲಿಫೈಯರ್ 1 22ಕ್ಕೆ ಐತಿ ನಮ್ದು. ಸೊ ನೋಡೋಣ ನಮ್ಮ ಜೊತೆ ಯಾರು ಬರ್ತಾರಂತ. ಸೊ ಎಲ್ಲರೂ ಖುಷಿಯಾಗಿರ್ರಿ. ಸೊ ಈ ವಿಡಿಯೋ ತೆಳಗ ಒಂದು ರಿಲೇಟೆಡ್ ವಿಡಿಯೋ ಹಾಕಿರ್ತೀನಿ. ಅದು ಲಾಸ್ಟ್ ಟೈಮ್ ನಾನು ಫಸ್ಟ್ ವಿಡಿಯೋ ಮಾಡಿದಾಗ IPL ಬಗ್ಗೆ ಮಾಡಿದಾಗ ಅದ್ರ ಬಗ್ಗೆ ಹಾಕಿದ್ದೆ. ಸೊ ಅದನ್ನೊಂದ್ಸಲ ಹೋಗಿ ನೋಡ್ರಿ. ಹಂಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ನಿಮ್ಗೆ RCB ಈ ಮ್ಯಾಚ್ ಗೆದ್ದದ ಬಗ್ಗೆ ಏನು ಖುಷಿ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡ್ರಪ್ಪ. ನಮಸ್ಕಾರ, ಸಿಗೋಣ್ರಿ ಮತ್ತೆ.